ಕೈಯಲ್ಲಿ ಜಗೇಶಣ್ಣ ಹೇಳ್ತಾರಲ್ಲ ಕಿಸಿಯಕ ಆಗದಿರ ಇದು ಅಲ್ವಾ ಕಾರ್ಯರೂಪದಲ್ಲಿ ತೋರಿಸ್ಬೇಕು ನಾವು ಅದ್ರಾಗ ಎಲ್ಲರೂ ಎಲ್ರಿಗೂ ಗೊತ್ತು ಇಲ್ಲಿ ಏನಾದರೂ ಮನಸ್ಸಲ್ಲಿ ಕೂಡ ಕೆಟ್ಟದ್ದು ಬಯಸಿದ್ರೆ ಸರ್ವ ನಾಶ ನಾಶನ ಇದು ನಾನು ಎಲ್ಲಿನೂ ಹೇಳಿಲ್ಲ ಅಲ್ಲಿನೂ ಬಯಸ್ಕೂಡ್ದು ಇದು ಬಸಪ್ಪನ ಉಳಿಸೋದ್ರಕ್ಕೋಸ್ಕರ ಮಾಡ್ತಾ ಇರೋದು ನನ್ನ ಮನೆಗೆ ನಾನು ಮಾಡ್ಕೊಳ್ತಾ ಇಲ್ಲ ಮಾಡಿದ್ದೀನೋಣ ನೀವೇ ಹೇಳ್ಬೇಕು ನೀವೇ ಹೇಳ್ಬೇಕು ಜನಗಳು ಅದ್ರಕ ಅಲ್ಲಿ ಹೇಳ್ಬೋದು ಯಾರು ಹೇಳ್ತಾರೆ ಹಳ್ಳಿ ಕಾರ್ ಬಳಿ ಯಾರು ಕೊಟ್ಟಿದ್ದ ನಾನು ಬೋರ್ಡ್ ಹಾಕ್ಕೊಂಡಿದ್ದಲ್ಲ ಜನಗಳು ಕೊಟ್ಟಿರೋದು ಅಭಿಮಾನ ನಿಂಕ ಅದ್ರಕ್ಕೆ ನಾನು ಸಾಯವರ್ಕು ಅದಕ್ಕೆ ಏನು ಮಾಡ್ಬೇಕು ನಾನು ಮಾಡ್ತೀನಿ ನಮ್ಮ ತಾತನ ಕಟ್ಟಿದ್ದ ಓರಿ ನಮ್ಮ ಅಪ್ಪನ ಕಟ್ಟಿದ್ದ ನಾಟಿದನ ಅಂತ ಕಟ್ಟಿದ್ರು ಹಳ್ಳಿ ಕಾರ್ ಓರಿ ಅಂತ ಕಟ್ಟಿಲ್ಲ ಇವತ್ತು ಎಲ್ಲ ಭಾಗದಾಗ್ರು ರೇಸ್ ಮಾಡ್ತಾವ್ರೆ ಹಳ್ಳಿ ಕಾರ್ ರೇಸ್ ಅಂತ ಮಾಡಿಲ್ಲ ಅಲ್ವಾ ಹಳ್ಳಿ ಕಾರ್ ರೇಸು ಹಳ್ಳಿ ಕಾರ್ ಉಳಿಸಿ ಹಳ್ಳಿ ಕಾರ್ ಬೆಳೆಸಿ ಜೈ ಹಳ್ಳಿ ಕಾರ್ ಇದೇ ಮಾಡಬೇಕು ಅದು ಸೊಳ್ಳೆಕ್ಕೂ ಹೋಲ್ಸಲ್ಲ ಆ ಕ್ರಿಯೇಟಿವ್ಗಳ್ಕ ಕ್ರಿಯೇಟಿವ್ ಏನು ಅನ್ಬೇಕು ಅದಕ್ಕೂ ಇಲ್ಲಪ್ಪ ಅವಕನಾರಷ್ಟು ಗೌರವ ಐತೆ ಅದಕ್ಕೂ ಅದಕ್ಕೂ ಇಲ್ಲ ಭಗವಂತನ ಸೃಷ್ಟಿ ಮಾಡಿರೋ ಸೃಷ್ಟಿನಲ್ಲಿ ಯಾವುದಕ್ಕೂ ಇಲ್ಲ ಅದು ಬಿಡು ಅಂತ ಅಂದವಾಗ ಅಂಥವ್ರಿಗೆ ಉತ್ತರ ನಮ್ಮ ಕೆಲಸ ಅಲ್ವ ಸಾಕಾರ ಮಾಡಿರಿ ಎಲ್ಲದೂ ಕೈ ಎತ್ತಿ ಇದ್ದೀನಿ ಸಾಕಾರ ಮಾಡಿರಿ ಅರ್ಥ ಆಯ್ತಾ ಸ್ಟೇಜೇ ಒಡಿಸ್ಬೇಕು ಅಂತಿದ್ದೆ ಆಗಲ್ಲ ಆತದ ಒಂದು ಊರವರು ಎಕ್ಬಿಟ್ರೆ ಮುಗಿದೋಯ್ತು ಇವತ್ತು ಊರಲ್ಲ ಇಡೀ ಕರ್ನಾಟಕ ಬರೋದು ಅದಕ್ಕೆ ಜಾಗನೂನು ಸಪ್ಪಳಾಮನ ದಿನ್ನೆ ತೊರ್ನಹಳ್ಳಿ ಮಾಲೂರು ತಾಲೂಕು ಹೊಸಕೋಟೆಯಿಂದ ಹನ್ನೊಂದು ಕಿಲೋಮೀಟ್ರಪ್ಪ ಅದೆಲ್ಲ ಅಲ್ಲಿ ಕೆಲಸಗಳು ನಡೀತಾ ಇರ್ತದೆ ವಾಲ್ ಎಂಟ್ರಿಯಾಗಿ ಬಂದು ಮಾಡಬೇಕು ನೀವು ಅಲ್ಲಿ ಕೆಲಸಗಳು ಯಾವುದೇ ಊರವ್ರು ನಾನು ಒಂದು ಊರವ್ರು ಅಂತ ಇತ್ತು ಮೆನ್ಷನ್ ಮಾಡಲ್ಲ ಎಲ್ಲರೂ ನಮ್ಮವ್ರೆ ಹೌದಾ ಎಲ್ರಿಗೂ ಕೈ ಎತ್ತಿ ಮುಗ್ತಾಯಿದ್ದೀನಿ ಅಷ್ಟರಲ್ಲಿ ಮಂಡ್ಯಕ್ಕೆ ಒಂದಿನ ಬರ್ತೀನಿ ಆ ಬಂದ ದಿನ ಎಲ್ಲ ಸಹಕಾರ ಮಾಡಿರಿ ಸಾರ್ವಜನಿಕರ ತೊಂದರೆ ಆಗಬಾರ್ದು ಆಯಿತಾ ರೋಡಲ್ಲಿ ಹೋಗೋರ್ನೆಲ್ಲ ಕರ್ದು ಕರ್ದು ಇದ್ರಂತೆ ಬಂಡ್ರಿ ಬಂಡ್ರಿ ಸಭೆ ಸಭೆ ಅಂತ ಅದಕ್ಕೆ ಉತ್ತರ ನಮ್ಮದು ಕೊಡಬೇಕು ಅನ್ನೋದಕ್ಕೊಂದೆ ಕೊಡೋ ಅವ್ರ ಪುತ್ರ ಕೊಡೋಕಲ್ಲ ನಮ್ಮ ಹಳ್ಳಿಕಾರ್ ರೇಸ್ಕರ್ಗಳ ರೇಸ್ಕ ನನಗೆ ಉತ್ತರ ಸಿಕ್ಬೇಕು ಏನಣ್ಣ ಜೈ ಹಳ್ಳಿಕ